ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 6ನೇ ತರಗತಿಯ ಕನ್ನಡದಲ್ಲಿ LBA ಘಟಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಹೋಗೋಣ ಮಕ್ಕಳ. ಇಲ್ಲಿ ನಿಮಗೆ ಒಟ್ಟು 20 ಅಂಕಗಳಿಗೆ ಪ್ರಶ್ನೆ ಪತ್ರಿಕೆ ಇರುತ್ತೆ. ಫಸ್ಟ್ ಹೆಡಿಂಗ್ ನೋಡಿ, ಹೊಂದಿಸಿ ಬರೆಯಿರಿ. ಇಲ್ಲಿ 3 ಪ್ರಶ್ನೆಗಳು 1 ಅಂಕದಂತೆ ಇರುತ್ತೆ. ಮೊದಲನೇದಾಗಿ ಮೂಗು ತೂರಿಸು, ಎರಡನೇದು ಮಂಕು ಬೂದಿ, ಮೂರನೇದಾಗಿ ಕರುಳು ಹಿಂಡು. ಇದಕ್ಕೆ ಹೊಂದಿಸಬೇಕಾಗಿರೋದು ನೀವು ಮೋಸ ಮಾಡು ಅಂತ ಇದೆ, ನೊಂದುಕೊಳ್ಳು ಅಂತ ಇದೆ, ಮಧ್ಯ ಪ್ರವೇಶಿಸು ಅಂತ ಇದೆ, ನಂಬಿಕೆ ದ್ರೋಹ. ಓಕೆನಾ? ಇಲ್ಲಿರುವಂತಹ 1, 2, 3ನೇ ಪ್ರಶ್ನೆಗಳಿಗೆ ಇಲ್ಲಿ ನೀವು ಆಯ್ಕೆ ಮಾಡಿ ಹೊಂದಿಸಿ ಬರಿಬೇಕಾಗತ್ತೆ ಮಕ್ಕಳ. ಓಕೆನಾ? ನೆಕ್ಸ್ಟ್ ಹೆಡಿಂಗ್ ನೋಡಿ, ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸಂಬಂಧಿಸಿದ ಉತ್ತರ ಬರೆಯಿರಿ. ಇಲ್ಲಿ 3 ಪ್ರಶ್ನೆ 1 ಅಂಕದಂತೆ ಇರುತ್ತೆ ಮಕ್ಕಳ. ಪ್ರಶ್ನೆ 4ರಲ್ಲಿ ಗೌರಿಯು ಪ್ರಥಮ ವಿಭಕ್ತಿಯಾದರೆ ಗೌರಿಗೆ ಯಾವ ವಿಭಕ್ತಿ ಅನ್ನೋದನ್ನು ನೀವು ಬರಿಬೇಕಾಗತ್ತೆ ಇಲ್ಲಿ. ನೆಕ್ಸ್ಟ್ ಪ್ರಶ್ನೆ 5ರಲ್ಲಿ ಪರ್ವತ ಅಂದರೆ ರೂಢನಾಮ, ಶಿಕ್ಷಕಿ ಯಾವುದು ಅಂತ ನೀವು ಬರಿಬೇಕಾಗತ್ತೆ, ಡ್ಯಾಶ್ ಅಂತ ಕೊಟ್ಟಿದ್ದಾರೆ ಇಲ್ಲಿ. ಪ್ರಶ್ನೆ 6ರಲ್ಲಿ ರಾಜ ಅಂದರೆ ಪುಲ್ಲಿಂಗ, ಭಾರ್ಗವಿ ಯಾವುದು ಅಂತ ಬರಿಬೇಕಾಗತ್ತೆ, ಭಾರ್ಗವಿ ಡ್ಯಾಶ್ ಅಂತ ಕೊಟ್ಟಿದ್ದಾರೆ ಇಲ್ಲಿ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಕೊಟ್ಟಿರುವ ಉತ್ತರಗಳಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. ಇಲ್ಲಿ ಒಟ್ಟು 3 ಪ್ರಶ್ನೆ ಇರುತ್ತೆ, 1 ಅಂಕದಂತೆ. ಇಲ್ಲಿ 2 ಪ್ರಶ್ನೆ ಇರುತ್ತೆ, 1 ಅಂಕದಂತೆ ಮಕ್ಕಳ. ಪ್ರಶ್ನೆ 7ರಲ್ಲಿ ಗಂಧರ್ವ ಸೇನಾ ಡ್ಯಾಶ್ ಹೆಸರು. ಆಯ್ಕೆಗಳು ನೋಡಿ, ಕುದುರೆ, ಸಿಂಹ, ಕತ್ತೆ ಹಾಗೂ ಆನೆ. ನಿಮ್ಮ ಆಯ್ಕೆಯನ್ನು ಅಂಡರ್ಲೈನ್ ಮಾಡಿ ಇಲ್ಲಿ ಬರಿಬೇಕಾಗತ್ತೆ ಮಕ್ಕಳ. ಪ್ರಶ್ನೆ 8, ಸೇವಕಿ ಡ್ಯಾಶ್ ಬುದ್ಧಿವಂತಳು. ಆಯ್ಕೆಗಳು ಮಂದ, ಚುರುಕು, ಜಾಣ ಹಾಗೂ ದಡ್ಡ. ನೆಕ್ಸ್ಟ್ ಹೆಡಿಂಗ್ ನೋಡಿ, ಸೂಚನೆಯಂತೆ ಉತ್ತರಿಸಿ. ಇಲ್ಲಿ 2 ಪ್ರಶ್ನೆ 1 ಅಂಕದಂತೆ ಇರುತ್ತೆ ನಿಮಗೆ. ಪ್ರಶ್ನೆ 9ರಲ್ಲಿ ಮಗು ಪದದ ಬಹುವಚನ ರೂಪ ಡ್ಯಾಶ್. ಮಗು ಇರುವಂಥದ್ದು ಬಹುವಚನ ರೂಪಕ್ಕೆ ಏನಾಗುತ್ತೆ ಅದನ್ನು ಬರಿಬೇಕಾಗುತ್ತೆ ಇಲ್ಲಿ. ಪ್ರಶ್ನೆ 10ರಲ್ಲಿ ನನ್ನ ಹೆಸರು ವಿದ್ಯಾ, ಈ ವಾಕ್ಯದಲ್ಲಿನ ಅಂಕಿತನಾಮ ಪದ ಡ್ಯಾಶ್. ಇದರಲ್ಲಿ ಯಾವುದು ಅಂಕಿತನಾಮ ಅನ್ನೋದನ್ನು ನೀವು ಬರಿಬೇಕಾಗತ್ತೆ ಇಲ್ಲಿ. ನೆಕ್ಸ್ಟ್ ಹೆಡಿಂಗ್ ನೋಡಿ, ಸಂದರ್ಭ ಸಹಿತ ವಿವರಿಸಿ. ಇಲ್ಲಿ ನಿಮಗೆ 2 ಪ್ರಶ್ನೆ 2 ಅಂಕದಂತೆ ಇರುತ್ತೆ ಮಕ್ಕಳ. ಪ್ರಶ್ನೆ 11ರಲ್ಲಿ ಮಹಾರಾಜರೇ ಗಂಧರ್ವ ಸೇನಾ ತೀರಿಕೊಂಡರಂತೆ, ಇದಕ್ಕೆ ಸಂದರ್ಭವನ್ನು ನೀವು ವಿವರಣೆ ಕೊಡಬೇಕು. ಪ್ರಶ್ನೆ 12ರಲ್ಲಿ ನಿನ್ನೆ ರಾತ್ರಿ ಕಣ್ಣು ಮುಚ್ಕೊಂಡ್ಬಿಟ್ರು. ಓಕೆನಾ?
ನೆಕ್ಸ್ಟ್ ಹೆಡಿಂಗ್ ನೋಡಿ, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ, ಎರಡಕ್ಕೆ ಮಾತ್ರ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಿಮಗೆ ಆಯ್ಕೆಗಳಿರುತ್ತೆ. ಇಲ್ಲಿರುವಂಥ 3 ಪ್ರಶ್ನೆಗಳಿಗೆ ನೀವು 2 ಪ್ರಶ್ನೆಗೆ ಮಾತ್ರ ಉತ್ತರವನ್ನು ಕೊಡಬೇಕಾಗತ್ತೆ ಮಕ್ಕಳ. ಪ್ರಶ್ನೆ 13ರಲ್ಲಿ ಮಂತ್ರಿಯು ರಾಜನಿಗೆ ಏನೆಂದು ಹೇಳಿದರು? ಪ್ರಶ್ನೆ 14, ಸೇವಕಿಯು ರಾಣಿಯನ್ನು ಏನು ಕೇಳಿದಳು? ಪ್ರಶ್ನೆ 15, ರಾಜನು ಮಂತ್ರಿಯನ್ನು ಏನೆಂದು ಪ್ರಶ್ನಿಸಿದನು? ಓಕೆ, ನೆಕ್ಸ್ಟ್ ಹೆಡಿಂಗ್ ನೋಡಿ, ಈ ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ, ಎರಡಕ್ಕೆ ಮಾತ್ರ. ಇಲ್ಲೂ ಸಹ ನಿಮಗೆ ಆಯ್ಕೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ 2 ಪ್ರಶ್ನೆಗೆ ಉತ್ತರವನ್ನು ಬರೀಬೇಕಾಗತ್ತೆ, 2 ಅಂಕಗಳಿರುತ್ತೆ ಮಕ್ಕಳ. ಪ್ರಶ್ನೆ 16ರಲ್ಲಿ ಗಂಧರ್ವ ಸೇನಾ ಪಾಠದಲ್ಲಿ ಬರುವ ಪಾತ್ರಗಳು ಯಾವುವು? ಪ್ರಶ್ನೆ 17, ಮಂತ್ರಿ ಮತ್ತು ಪಡೆಯ ಮುಖ್ಯಸ್ಥನ ನಡುವೆ ನಡೆದ ಸಂವಾದವನ್ನು ತಿಳಿಸಿ. ಪ್ರಶ್ನೆ 18, ಕೊಟ್ಟಿರುವ ಪದಗಳನ್ನು ನುಡಿಗಟ್ಟು, ಗಾದೆ ಮತ್ತು ಒಗಟುಗಳಾಗಿ ವಿಂಗಡಿಸಿ ಬರೆಯಿರಿ. ಇಲ್ಲಿ ಕೊಟ್ಟಿರುವಂಥ ಪದಗಳನ್ನ ನೀವು ಕಾಲಮ್ ಹಾಕೋಬೇಕಾಗತ್ತೆ ಮಕ್ಕಳ. ಒಂದು ಕಡೆ ನುಡಿಗಟ್ಟು ಅಂತ ಹಾಕ್ಕೊಳ್ಳಿ, ಮತ್ತೊಂದು ಕಡೆ ಗಾದೆಗಳು ಅಂತ ಬರ್ಕೊಳ್ಳಿ, ಮತ್ತೊಂದು ಕಡೆ ಒಗಟುಗಳು ಅಂತ ಬರ್ಕೊಂಡು ಕಾಲಮ್ ಮಾಡಿಕೊಂಡು ಇದು ಯಾವುದು ಯಾವುದ್ರಲ್ಲಿ ಬರುತ್ತೆ ಅಂತ ಬರೀಬೇಕು. ಇದು ನೋಡಿ, ಮುಚ್ಚಿಟ್ಟಿದ್ದು ಮಣ್ಣಿನ ಪಾಲು, ಈ ಒಂದು ವಾಕ್ಯ ಯಾವುದ್ರಲ್ಲಿ ಬರುತ್ತೆ? ನುಡಿಗಟ್ಟಲ್ಲಿ ಬರುತ್ತಾ, ಗಾದೆಗಳಲ್ಲಿ ಬರುತ್ತಲ್ಲ, ಅಥವಾ ಒಗಟುಗಳಲ್ಲಿ ಬರುತ್ತಾ ಅನ್ನೋದನ್ನು ಬರಿಬೇಕಾಗತ್ತೆ. ನೆಕ್ಸ್ಟು, ಚಿಕ್ಕ ತೋಟ ಚೂರು ರಸ ಬಿದ್ದರೆ ಹಾಳು. ನೆಕ್ಸ್ಟು, ಮೂಗು ತೋರಿಸು, ಕಾಲಿಗೆ ಬುದ್ಧಿ ಹೇಳು, ದಾಸ್ ಬುರುಡೆ ದೌಲತ್ ಬುರುಡೆ ಲೋಕಕ್ಕೆಲ್ಲ ಎರಡೇ ಬುರುಡೆ, ಚಿನ್ನದ ಪೆಟ್ಟಿಗೆಯಲ್ಲಿ ಬೆಳ್ಳಿ ಲಿಂಗ, ಕೇಳಿದ ಕಿವಿ ಊರಿಗೆ ಮಾರಿ ತಂದಿತು. ಈ ರೀತಿಯಾದಂಥ ವಾಕ್ಯಗಳನ್ನ ಅವ್ರು ಕೊಟ್ಟಿದ್ದಾರೆ. ನೀವು ಅದನ್ನು ವಿಂಗಡಣೆ ಮಾಡಿ ಬರಿಬೇಕಾಗತ್ತೆ ಮಕ್ಕಳ. ಇಲ್ಲಿಗೆ 6ನೇ ತರಗತಿಯ ಕನ್ನಡದಲ್ಲಿ LBA ಸಂಬಂಧಪಟ್ಟಂತಹ ಘಟಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಮುಕ್ತಾಯಗೊಂಡಿದೆ ಮಕ್ಕಳ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. ಹಾಗೆಯೇ ಕಮೆಂಟ್ ಸೆಕ್ಷನ್ಗೆ ಬಂದರೆ ಕಮೆಂಟ್ಸ್ ಪಕ್ಕದಲ್ಲಿ ಒಂದು ಹೈಪ್ ಅನ್ನೋ ಬಟನ್ ಇದೆ, ಅದನ್ನು ದಯವಿಟ್ಟು ಪ್ರೆಸ್ ಮಾಡಿ. Thank you for watching. Bye bye.